ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೆನಪಿನ ಯಾತ್ರೆಯ ನಶೆಯಲ್ಲಿ ಸ್ಥಿತ ಆಗಿರಬೇಕು. ಈ ನೆನಪಿನ ಯಾತ್ರೆಯೇ ಆತ್ಮಿಕ ನೇಣಾಗಿದೆ. ನೆನಪಿನ ಯಾತ್ರೆ ಅನ್ನುವ ಆತ್ಮಿಕ ನೇಣನ್ನು ಹಾಕಿಕೊಳ್ಳಬೇಕು. ನೆನಪಿನ ಯಾತ್ರೆ ಅನ್ನುವ ನೇಣಿನ ಮೂಲಕ ನಮ್ಮ ಬುದ್ಧಿ ನಮ್ಮ ಮನೆಯಾದ ಪರಮಧಾಮದಲ್ಲೇ ಜೋತಾಡುತ್ತಿರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲವೋ ಅವರ ಲಕ್ಷಣ ಏನಾಗಿರುತ್ತದೆ? ಉತ್ತರ, ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲವೋ ಅವರು ಸಣ್ಣ ಸಣ್ಣ ಮಾತಿನಲ್ಲಿ ಮುನಿಸಿಕೊಳ್ಳುತ್ತಾರೆ. ಯಾರ ಬುದ್ಧಿಯಲ್ಲಿ ಎಷ್ಟು ಜಾಸ್ತಿ ಜ್ಞಾನ ಧಾರಣೆ ಆಗುತ್ತದೆಯೋ ಅವರಿಗೆ ಅಷ್ಟೇ ಜಾಸ್ತಿ ಖುಷಿ ಇರುತ್ತದೆ. ಈಗ ಈ ಜಗತ್ತು ಕೆಳಗಡೆ ಹೋಗಲೇಬೇಕು, ಅಂದರೆ ಕಲಿಯುಗದ ಅಂತ್ಯ ಆಗಲೇಬೇಕು. ಈ ಕಲಿಯುಗದ ಅಂತ್ಯಕ್ಕೋಸ್ಕರ ಇಲ್ಲಿ ಬಹಳಷ್ಟು ನಷ್ಟ ಆಗಲೇಬೇಕು ಅನ್ನುವ ಮಾತಿನ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗಿದ್ದರೆ ಎಂದೂ ಕೂಡ ನೀವು ಮುನಿಸಿಕೊಳ್ಳುವುದಿಲ್ಲ. ಆಗ ಸದಾ ಖುಷಿಯಲ್ಲಿ ಇರುತ್ತೀರಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಭಗವಂತ ತಂದೆಗೆ ಸರ್ವಶ್ರೇಷ್ಠ ತಂದೆ ಎಂದು ಕರೆಯಲಾಗುತ್ತದೆ. ಆತ್ಮದ ಬುದ್ಧಿಯೋಗ ಮನೆಯ ಜೊತೆಗೆ ಜೋಡಣೆ ಆಗಿರಬೇಕು. ಆದರೆ ನಮ್ಮ ನಿಜ ಮನೆಯ ನೆನಪನ್ನು ಮಾಡುವಂತಹ ಒಬ್ಬ ಮನುಷ್ಯರೂ ಕೂಡ ಜಗತ್ತಿನಲ್ಲಿ ಇಲ್ಲ. ಅಂದರೆ ಜಗತ್ತಿನಲ್ಲಿ ಯಾವ ಮನುಷ್ಯರಿಗೂ ಕೂಡ ತಮ್ಮ ಮನೆಯ ನೆನಪೇ ಇಲ್ಲ. ಸನ್ಯಾಸಿಗಳು ಬ್ರಹ್ಮಾಂಡವನ್ನು ಮನೆ ಎಂದು ತಿಳಿದುಕೊಂಡಿಲ್ಲ. ಅವರು ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು ಹೇಳುತ್ತಾರೆ. ಸನ್ಯಾಸಿಗಳು ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು ಹೇಳುತ್ತಾರೆ ಅಂದ ಮೇಲೆ ಅದು ಮನೆಯಂತೂ ಆಗಲಿಲ್ಲ ತಾನೆ. ಮನೆಯಲ್ಲಿ ನಿವಾಸವನ್ನು ಮಾಡಲಾಗುತ್ತದೆ. ಈಗ ಮಕ್ಕಳಾದ ನಿಮ್ಮ ಬುದ್ಧಿ ಪರಮಧಾಮದಲ್ಲೇ ಇರಬೇಕು. ಹೇಗೆ ಕೆಲವರು ನೇಣುಗಂಬಕ್ಕೆ ಏರುತ್ತಾರೆ, ಅದೇ ರೀತಿ ನಿಮ್ಮ ನೇಣು ಆತ್ಮಿಕ ನೇಣಾಗಿದೆ. ನೀವೀಗ ಆತ್ಮಿಕ ನೇಣನ್ನು ಹಾಕಿಕೊಂಡಿದ್ದೀರಾ. ಆಂತರ್ಯದಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಸರ್ವಶ್ರೇಷ್ಠ ಪರಮಾತ್ಮ ತಂದೆ ಬಂದು ನಮ್ಮನ್ನು ಸರ್ವಶ್ರೇಷ್ಠ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಸರ್ವಶ್ರೇಷ್ಠ ಪರಮಾತ್ಮ ತಂದೆ ಪುನಃ ನಮಗೆ ಸರ್ವಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಕನಿಷ್ಠರಾಗಿದ್ದಾರೆ. ಸತ್ಯುಗದಲ್ಲಿ ಎಲ್ಲರೂ ಶ್ರೇಷ್ಠರಾಗಿರುತ್ತಾರೆ. ಈ ಕಲಿಯುಗದಲ್ಲಿ ಎಲ್ಲರೂ ಕನಿಷ್ಠರಾಗಿದ್ದಾರೆ. ಕಲಿಯುಗದಲ್ಲಿರುವ ಕನಿಷ್ಠ ಜನರಿಗೆ ಸತ್ಯುಗದ ಶ್ರೇಷ್ಠ ದೇವತೆಗಳ ಬಗ್ಗೆ ಗೊತ್ತಿಲ್ಲ.
ಶ್ರೇಷ್ಠರಿಗೆ ಕನಿಷ್ಠರ ಬಗ್ಗೆ ಗೊತ್ತಿರುವುದಿಲ್ಲ. ಅಂದರೆ ಸತ್ಯುಗದ ಶ್ರೇಷ್ಠ ದೇವತೆಗಳಿಗೆ ಕಲಿಯುಗದ ಕನಿಷ್ಠ ವ್ಯಕ್ತಿಗಳ ಬಗ್ಗೆ ಗೊತ್ತಿರುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಸರ್ವಶ್ರೇಷ್ಠ ಎಂದು ಒಬ್ಬ ಭಗವಂತ ತಂದೆಗೆ ಕರೆಯಲಾಗುತ್ತದೆ. ನಿಮ್ಮ ಬುದ್ಧಿ ಮೇಲೆ ಹೋಗುತ್ತದೆ. ಪರಮಾತ್ಮ ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ. ಆತ್ಮರಾದ ನಾವು ಕೂಡ ಪರಮಧಾಮದ ನಿವಾಸಿಗಳಾಗಿದ್ದೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಧಾಮದಿಂದ ಕೇವಲ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ದೇವೆ. ಈ ಕಲಿಯುಗದಲ್ಲಿ ಯಾರ ಬುದ್ಧಿಯಲ್ಲೂ ಇಂತಹ ವಿಚಾರ ಇರುವುದಿಲ್ಲ. ಎಲ್ಲರೂ ತಮ್ಮ ಉದ್ಯೋಗ ವ್ಯವಹಾರದಲ್ಲಿ ತೊಡಗಿರುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನೆನಪಿನ ಯಾತ್ರೆಯ ನಶೆಯಲ್ಲಿ ಸ್ಥಿತ ಆದರೆ ನೀವು ಸರ್ವಶ್ರೇಷ್ಠರಾಗುತ್ತೀರಾ. ನೆನಪಿನ ಮೂಲಕ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ಇಲ್ಲಿ ನಮಗೆ ಕಲಿಸುತ್ತಿದ್ದಾರೋ ಆ ಜ್ಞಾನದ ಶಿಕ್ಷಣವನ್ನು ಮರೆಯಬಾರದು. ಸಣ್ಣ ಮಕ್ಕಳು ಕೂಡ ಜ್ಞಾನದ ಬಗ್ಗೆ ವರ್ಣನೆಯನ್ನು ಮಾಡುತ್ತಾರೆ. ಇನ್ನು ಯೋಗದ ಮಾತಿನ ಬಗ್ಗೆ ಮಕ್ಕಳಿಗೆ ಗೊತ್ತಿಲ್ಲ. ಬಹಳಷ್ಟು ಜನ ಮಕ್ಕಳು ನೆನಪಿನ ಯಾತ್ರೆಯ ಬಗ್ಗೆ ಸಂಪೂರ್ಣ ಅರ್ಥ ಮಾಡಿಕೊಂಡಿಲ್ಲ. ನಾವೀಗ ಸರ್ವಶ್ರೇಷ್ಠ ಸ್ಥಾನಕ್ಕೆ ಹೋಗುತ್ತೇವೆ, ನಾವೀಗ ಸರ್ವಶ್ರೇಷ್ಠರಾಗುತ್ತೇವೆ. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಮೂರು ಲೋಕ ಇದೆ. ಈ ಸ್ಥೂಲವತನದಲ್ಲಿ ಇಲ್ಲಿ ಪಂಚತತ್ವ ಇದೆ. ಪಂಚತತ್ವದ ಲೋಕ ಸ್ಥೂಲವತನ ಆಗಿದೆ. ಸೂಕ್ಷ್ಮವತನ ಮತ್ತು ಮೂಲವತನದಲ್ಲಿ ಪಂಚತತ್ವ ಇರುವುದಿಲ್ಲ. ಪರಮಾತ್ಮ ತಂದೆ ಈ ಜ್ಞಾನವನ್ನು ನಮಗೆ ನೀಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಯಾರು ಬಹಳಷ್ಟು ಶಾಸ್ತ್ರವನ್ನು ಓದುತ್ತಾರೋ ಅವರು ಜ್ಞಾನಿಗಳು ಎಂದು. ಶಾಸ್ತ್ರವನ್ನು ಓದಿ ಅವರು ಎಷ್ಟೊಂದು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಶಾಸ್ತ್ರವನ್ನು ಓದುವಂತವರಿಗೆ ಎಷ್ಟೊಂದು ಗೌರವ ಸಿಗುತ್ತದೆ. ಆದರೆ ಈಗ ನಿಮಗೆ ಗೊತ್ತಿದೆ, ಜ್ಞಾನಕ್ಕಿಂತ ಶ್ರೇಷ್ಠವಾದದ್ದು ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಒಬ್ಬ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ಎಂದು ಕರೆಯಲಾಗುತ್ತದೆ. ಒಬ್ಬ ಭಗವಂತ ಸರ್ವಶ್ರೇಷ್ಠ ಆಗಿದ್ದಾರೆ. ಆ ಸರ್ವಶ್ರೇಷ್ಠ ಪರಮಾತ್ಮ ತಂದೆಯ ಮೂಲಕ ಸರ್ವಶ್ರೇಷ್ಠ ಸ್ವರ್ಗದಲ್ಲಿ ರಾಜ್ಯವನ್ನು ಆಳುವಂತವರು ನಾವಾಗುತ್ತೇವೆ. ಸ್ವರ್ಗ ಅಂದರೆ ಏನು, ನರಕ ಅಂದರೆ ಏನು, ಎಂಬತ್ನಾಲ್ಕು ಜನ್ಮದ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ನಿಮ್ಮನ್ನು ಬಿಟ್ಟು ಈ ಸೃಷ್ಟಿಯಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಈ ಜ್ಞಾನದ ಮಾತನ್ನು ಕೇಳಿ ಜಗತ್ತಿನ ಜನ ಇದೆಲ್ಲ ಕಲ್ಪನೆ ಎಂದು ಹೇಳುತ್ತಾರೆ. ಯಾರು ಈ ಜ್ಞಾನವನ್ನು ಕೇಳಿ ಕಲ್ಪನೆ ಎಂದು ಹೇಳುತ್ತಾರೋ ಅವರು ನಮ್ಮ ಕುಲದವರಲ್ಲ ಎಂದು ತಿಳಿದುಕೊಳ್ಳಬೇಕು. ಯಾರಾದರೂ ಜ್ಞಾನವನ್ನು ಕೇಳಿ ಇದು ನಿಮ್ಮ ಕಲ್ಪನೆ ಎಂದು ಹೇಳಿದರೆ ನೀವು ಬೇಸರಕ್ಕೊಳಗಾಗಬಾರದು. ಅಂಥವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ, ಜ್ಞಾನ ಮಾರ್ಗಕ್ಕೆ ಬರುವಂತದ್ದು ಇವರ ಪಾತ್ರದಲ್ಲೇ ಇಲ್ಲ. ಆದ್ದರಿಂದ ಇವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ.
ಈಗ ಮಕ್ಕಳಾದ ನಿಮ್ಮ ತಲೆ ಬಹಳಷ್ಟು ಉನ್ನತ ಸ್ಥಾನದಲ್ಲಿ ಇದೆ. ಅಂದರೆ ನೀವೀಗ ಉನ್ನತ ಸ್ಥಾನವನ್ನು ನೋಡುತ್ತಿದ್ದೀರಾ. ಯಾವಾಗ ಶ್ರೇಷ್ಠ ಜಗತ್ತಿನಲ್ಲಿ ನೀವು ನಿವಾಸವನ್ನು ಮಾಡುತ್ತೀರೋ ಆಗ ಈ ಕನಿಷ್ಠ ಜಗತ್ತಿನ ಬಗ್ಗೆ ನಿಮಗೆ ಗೊತ್ತಿರುವುದಿಲ್ಲ. ಕನಿಷ್ಠ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತಿರುವಂತವರಿಗೆ ಶ್ರೇಷ್ಠ ಜಗತ್ತಿನ ಬಗ್ಗೆ ಗೊತ್ತಿಲ್ಲ. ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ವಿದೇಶದವರು ಬಲೆ ಸ್ವರ್ಗಕ್ಕೆ ಬರುವುದಿಲ್ಲ, ಆದರೆ ವಿದೇಶದವರು ಕೂಡ ಸ್ವರ್ಗ ಅನ್ನುವ ಹೆಸರನ್ನು ಹೇಳುತ್ತಾರೆ. ವಿದೇಶದವರು ಹೆವನ್, ಪ್ಯಾರಡೈಸ್ ಇತ್ತು ಎಂದು ಹೇಳುತ್ತಾರೆ. ಮುಸಲ್ಮಾನರು ಕೂಡ ಬಹಿಷ್ತ್ ಎಂದು ಸ್ವರ್ಗಕ್ಕೆ ಹೇಳುತ್ತಾರೆ. ಆದರೆ ಸ್ವರ್ಗಕ್ಕೆ ಹೋಗುವುದು ಹೇಗೆ ಅನ್ನುವುದು ಅವರಿಗೆ ಗೊತ್ತಿಲ್ಲ. ಈಗ ನಿಮಗೆ ಎಷ್ಟೊಂದು ತಿಳುವಳಿಕೆ ಸಿಕ್ಕಿದೆ. ಸರ್ವಶ್ರೇಷ್ಠ ತಂದೆ ಎಷ್ಟೊಂದು ಜ್ಞಾನವನ್ನು ನೀಡುತ್ತಾರೆ. ಈ ನಾಟಕ ಎಷ್ಟೊಂದು ವಿಚಿತ್ರ ರೂಪದಲ್ಲಿ ಮಾಡಲ್ಪಟ್ಟಿದೆ. ಈ ನಾಟಕದ ರಹಸ್ಯ ಯಾರಿಗೆ ಗೊತ್ತಿಲ್ಲವೋ ಅವರು ಈ ನಾಟಕವನ್ನು ನೋಡಿ ಇದು ನಿಮ್ಮ ಕಲ್ಪನೆ ಎಂದು ಹೇಳುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಜಗತ್ತು ಪತಿತ ಜಗತ್ತಾಗಿದೆ. ಈ ಜಗತ್ತು ಪತಿತ ಜಗತ್ತಾಗಿರುವ ಕಾರಣ ಪತಿತ ಪಾವನ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಐದು ಸಾವಿರ ವರ್ಷದ ನಂತರ ಜಗತ್ತಿನ ಇತಿಹಾಸ ಮತ್ತು ಭೂಗೋಳ ಪುನರಾವರ್ತನೆ ಆಗುತ್ತದೆ. ಹಳೆಯ ಜಗತ್ತು ಪುನಃ ಹೊಸ ಜಗತ್ತಾಗುತ್ತದೆ. ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡಲು ನಾನು ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಪ್ರತಿ ಕಲ್ಪದಲ್ಲೂ ನಾನು ಬಂದು ಮಕ್ಕಳಾದ ನಿಮ್ಮನ್ನು ಸರ್ವಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಪಾವನರಿಗೆ ಶ್ರೇಷ್ಠರು ಎಂದು ಕರೆಯಲಾಗುತ್ತದೆ ಮತ್ತು ಪತಿತರಿಗೆ ಕನಿಷ್ಠರು ಎಂದು ಕರೆಯಲಾಗುತ್ತದೆ. ಈ ಜಗತ್ತು ಹೊಸ ಜಗತ್ತಾಗಿತ್ತು, ಪಾವನ ಜಗತ್ತಾಗಿತ್ತು. ಈಗ ಈ ಜಗತ್ತು ಪತಿತ ಜಗತ್ತಾಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಾದ ನೀವು ನಂಬರ್ವಾರಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಯಾರ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಮಾತು ಇರುತ್ತದೆಯೋ ಅವರು ಸದಾ ಖುಷಿಯಲ್ಲಿ ಇರುತ್ತಾರೆ. ಇನ್ನು ಯಾರ ಬುದ್ಧಿಯಲ್ಲಿ ಜ್ಞಾನದ ಮಾತು ಧಾರಣೆ ಆಗಿಲ್ಲವೋ ಅವರಿಗೆ ಯಾರಾದರೂ ಏನನ್ನಾದರೂ ಹೇಳಿದರೆ ಅಥವಾ ಸ್ವಲ್ಪ ನಷ್ಟ ಆದರೆ ಅವರು ಮುನಿಸಿಕೊಂಡು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಕನಿಷ್ಠ ಜಗತ್ತಿನ ಅಂತಿಮ ಸಮಯ ಬರಲೇಬೇಕು. ಈಗ ಈ ಕನಿಷ್ಠ ಜಗತ್ತು ಅಂತ್ಯ ಆಗಲೇಬೇಕು. ಇದು ಹಳೆಯ ಜಗತ್ತಾಗಿದೆ. ಮನುಷ್ಯರು ಎಷ್ಟೊಂದು ಕನಿಷ್ಠರಾಗುತ್ತಾರೆ. ಆದರೆ ನಾನು ಕನಿಷ್ಠ ಆಗಿದ್ದೇನೆ ಎಂದು ಯಾರೂ ತಿಳಿದುಕೊಂಡಿಲ್ಲ. ಭಕ್ತರು ಸದಾ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಕನಿಷ್ಠರ ಸಮ್ಮುಖದಲ್ಲಿ ಎಂದೂ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡಬಾರದು. ಪವಿತ್ರರ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡಬೇಕಾಗುತ್ತದೆ. ಸತ್ಯುಗದಲ್ಲಿ ಎಂದೂ ಯಾರೂ ಈ ರೀತಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುವುದಿಲ್ಲ.
ಭಕ್ತಿ ಮಾರ್ಗದಲ್ಲಿ ಜನ ಈ ರೀತಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಎಂದೂ ಕೂಡ ತಲೆಯನ್ನು ಬಾಗಿಸಿ ನನಗೆ ನಮಸ್ಕಾರವನ್ನು ಮಾಡಿ ಎಂದು ಹೇಳುವುದಿಲ್ಲ. ಇಲ್ಲ, ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯದಲ್ಲಿ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಕೇವಲ ವಿಶ್ವವಿದ್ಯಾಲಯದಲ್ಲಿ ಕುಳಿತಾಗ ನಶೆ ಇದ್ದು ವಾಪಸ್ ಮನೆಗೆ ಹೋದ ತಕ್ಷಣ ನಶೆ ಸಮಾಪ್ತಿಯಾಗಿ ಬಿಡಬಾರದು. ಮನೆಯಲ್ಲೂ ಕೂಡ ಈ ಜ್ಞಾನದ ನಶೆ ಇರಬೇಕು. ಇಲ್ಲಿ ಮಕ್ಕಳಾದ ನಿಮಗೆ ಗೊತ್ತಿದೆ, ಸ್ವಯಂ ಶಿವತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಾನು ಜ್ಞಾನದ ಸಾಗರ ಆಗಿದ್ದೇನೆ ಎಂದು ಈ ಬ್ರಹ್ಮ ತಂದೆ ಎಂದೂ ಹೇಳುವುದಿಲ್ಲ. ಈ ಬ್ರಹ್ಮ ತಂದೆ ಜ್ಞಾನದ ಸಾಗರ ಅಲ್ಲ. ಸಾಗರದ ಮೂಲಕ ನದಿಗಳು ಹುಟ್ಟಿಕೊಳ್ಳುತ್ತದೆ. ಸಾಗರ ಒಬ್ಬರೇ ಆಗಿದ್ದಾರೆ. ಸಾಗರ ಆದಂತಹ ಶಿವತಂದೆ ಒಬ್ಬರೇ ಆಗಿದ್ದಾರೆ. ಸಮುದ್ರ ಒಂದೇ ಇದೆ. ಬ್ರಹ್ಮಪುತ್ರ ನದಿ ಬಹಳ ದೊಡ್ಡ ನದಿಯಾಗಿದೆ. ಬ್ರಹ್ಮ ತಂದೆ ಬಹಳಷ್ಟು ಜ್ಞಾನಿಯಾಗಿದ್ದಾರೆ. ಬಹಳ ದೊಡ್ಡ ದೊಡ್ಡ ಹಡಗುಗಳು ಬ್ರಹ್ಮಪುತ್ರ ನದಿಯಲ್ಲಿ ಬರುತ್ತದೆ. ಹೊರಗಡೆ ಜಗತ್ತಿನಲ್ಲಿ ಬಹಳಷ್ಟು ನದಿ ಇದೆ, ಅಂದರೆ ವಿದೇಶದಲ್ಲೂ ಕೂಡ ಬಹಳಷ್ಟು ನದಿಗಳಿದೆ. ಆದರೆ ಗಂಗೆಗೆ ಮಾತ್ರ ಪತಿತ ಪಾವನಿ ಎಂದು ಭಾರತದಲ್ಲಿ ಕರೆಯುತ್ತಾರೆ. ವಿದೇಶದಲ್ಲಿ ನದಿಗಳಿಗೆ ಯಾರೂ ಈ ರೀತಿ ಪತಿತ ಪಾವನಿ ಎಂದು ಕರೆಯುವುದಿಲ್ಲ. ನದಿ ಪತಿತ ಪಾವನಿ ಆಗಿದ್ದರೆ ಪುನಃ ಯಾವ ಗುರುಗಳ ಅವಶ್ಯಕತೆ ಕೂಡ ಇರುತ್ತಿರಲಿಲ್ಲ. ಅನೇಕ ನದಿಗಳ ಬಳಿ ಹೋಗಿ ಜನ ಎಷ್ಟೊಂದು ಅಲೆದಾಡುತ್ತಾರೆ, ಕೆರೆಗಳ ಬಳಿ ಹೋಗಿ ಎಷ್ಟೊಂದು ಅಲೆದಾಡುತ್ತಾರೆ. ಕೆಲವೊಂದು ಸ್ಥಾನದಲ್ಲಿ ಕೆರೆಗಳು ಬಹಳಷ್ಟು ಕೊಳಕಾಗಿರುತ್ತದೆ. ಆ ಕೆರೆಗಳು ಎಷ್ಟು ಕೊಳಕಾಗಿರುತ್ತದೆ ಅಂದರೆ, ಕೆರೆಯ ನೀರು ಎಷ್ಟು ಕೊಳಕಾಗಿರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಕೊಳಕಾದಂತಹ ಕೆರೆಯ ನೀರಿನಲ್ಲಿ ಇರುವಂತಹ ಮಣ್ಣನ್ನು ತೆಗೆದುಕೊಂಡು ಶರೀರಕ್ಕೆ ಹಚ್ಚಿಕೊಳ್ಳುತ್ತಾರೆ. ಇದೆಲ್ಲ ಕೆಳಗಡೆ ಇಳಿಯುವಂತಹ ಮಾರ್ಗ ಆಗಿದೆ ಅನ್ನುವ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಿದೆ. ಜಗತ್ತಿನ ಜನ ಎಷ್ಟೊಂದು ಪ್ರೀತಿಯಿಂದ ನದಿಗಳ ಬಳಿ ಹೋಗುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಜ್ಞಾನದ ಮೂಲಕ ನಮ್ಮ ಕಣ್ಣು ತೆರೆದಿದೆ. ಈಗ ನಿಮ್ಮ ಜ್ಞಾನದ ಮೂರನೇ ನೇತ್ರ ತೆರೆದಿದೆ. ಆತ್ಮಕ್ಕೆ ಮೂರನೇ ನೇತ್ರ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಆತ್ಮಕ್ಕೆ ತ್ರಿಕಾಲದರ್ಶಿ ಎಂದು ಕರೆಯಲಾಗುತ್ತದೆ. ಮೂರು ಲೋಕದ ಜ್ಞಾನ ಆತ್ಮದಲ್ಲಿ ಧಾರಣೆ ಆಗುತ್ತದೆ. ಆತ್ಮ ಬಿಂದು ಆಗಿದೆ. ಬಿಂದು ಆದಂತಹ ಆತ್ಮಕ್ಕೆ ನೇತ್ರ ಇರಲು ಹೇಗೆ ಸಾಧ್ಯ? ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಜ್ಞಾನದ ಮೂರನೇ ನೇತ್ರದ ಮೂಲಕ ನೀವು ತ್ರಿಕಾಲದರ್ಶಿಗಳಾಗುತ್ತೀರಾ, ತ್ರಿಲೋಕಿನಾಥ ಆಗುತ್ತೀರಾ, ನಾಸ್ತಿಕರಿಂದ ಆಸ್ತಿಕರಾಗುತ್ತೀರಾ. ಮೊದಲು ನಿಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆಯ ಮೂಲಕ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಂಡಿರುವ ಕಾರಣ ನಿಮಗೆ ತಂದೆಯ ಮೂಲಕ ಆಸ್ತಿ ಪ್ರಾಪ್ತಿಯಾಗುತ್ತಿದೆ. ಇದು ಜ್ಞಾನ ಆಗಿದೆ. ಇದು ಇತಿಹಾಸ ಮತ್ತು ಭೂಗೋಳ ಆಗಿದೆ. ಇದು ಲೆಕ್ಕಾಚಾರ ಆಗಿದೆ. ಒಳ್ಳೆಯದು. ಯಾರು ತೀಕ್ಷ್ಣವಾದಂತಹ ಮಕ್ಕಳಾಗಿದ್ದಾರೋ, ಅಂದರೆ ಯಾರು ಬುದ್ಧಿವಂತ ಮಕ್ಕಳಾಗಿದ್ದಾರೋ ಅವರು ಈ ಲೆಕ್ಕವನ್ನು ಮಾಡಬೇಕು.
ನಾವು ಇಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಈ ಲೆಕ್ಕದಲ್ಲಿ ಅನ್ಯ ಧರ್ಮದವರು ಎಷ್ಟು ಜನ್ಮವನ್ನು ಪಡೆದುಕೊಳ್ಳಬಹುದು ಎಂದು ಲೆಕ್ಕವನ್ನು ಮಾಡಬೇಕು. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂತಹ ಮಾತುಗಳ ಬಗ್ಗೆ ಜಾಸ್ತಿ ತಲೆಯನ್ನು ಚಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಮಾತಿನಲ್ಲಿ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆ. ಇಲ್ಲಿ ನೀವು ಎಲ್ಲವನ್ನೂ ಕೂಡ ಮರೆಯಬೇಕು. ಇಲ್ಲಿ ನೀವು ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ರಚಯಿತ ಆದಂತಹ ಪರಮಾತ್ಮ ತಂದೆಯ ಪರಿಚಯವನ್ನು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಶಿವ ತಂದೆ ಭಾರತದಲ್ಲೇ ಬರುತ್ತಾರೆ. ಅವಶ್ಯವಾಗಿ ಶಿವ ತಂದೆ ಭಾರತದಲ್ಲಿ ಅಂತಹ ಯಾವುದೋ ಕಾರ್ಯವನ್ನು ಮಾಡಿ ಹೋಗಿದ್ದಾರೆ. ಆದ್ದರಿಂದ ಶಿವ ತಂದೆಯ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಗಾಂಧೀಜಿ ಅಥವಾ ಎಷ್ಟೆಲ್ಲಾ ಜನ ಸಾಧು ಸಂತರು ಜಗತ್ತಿನಲ್ಲಿ ಇದ್ದು ಹೋಗಿದ್ದಾರೋ ಆ ಎಲ್ಲಾ ವ್ಯಕ್ತಿಗಳ ಸ್ಟ್ಯಾಂಪ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಫ್ಯಾಮಿಲಿ ಪ್ಲಾನಿಂಗ್ನ ಸ್ಟ್ಯಾಂಪ್ ಅನ್ನು ಕೂಡ ನಿರ್ಮಾಣ ಮಾಡುತ್ತಾರೆ. ಈಗ ನಾವು ಪಾಂಡವ ಗೌರ್ಮೆಂಟ್ನ ಆತ್ಮರಾಗಿದ್ದೇವೆ ಎಂದು ನಿಮಗೆ ನಶೆ ಇದೆ. ಸರ್ವಶಕ್ತಿವಂತ ಪರಮಾತ್ಮ ತಂದೆಯ ಗೌರ್ಮೆಂಟ್ ಈ ಗೌರ್ಮೆಂಟ್ ಆಗಿದೆ. ನಿಮ್ಮ ಬಳಿ ಇಲ್ಲಿ ಸರ್ವಶಕ್ತಿವಂತ ಪರಮಾತ್ಮ ತಂದೆಯ ಗೌರ್ಮೆಂಟ್ನ ರಾಷ್ಟ್ರದ ಲಾಂಛನ ಕೂಡ ಇದೆ. ಬೇರೆ ಯಾರಿಗೂ ಕೂಡ ಈ ಜ್ಞಾನ ಮಾರ್ಗದ ರಾಷ್ಟ್ರದ ಲಾಂಛನದ ಬಗ್ಗೆ ಗೊತ್ತಿಲ್ಲ. ಅಂದರೆ ತ್ರಿಮೂರ್ತಿಯ ಚಿತ್ರ ನಮ್ಮೆಲ್ಲರ ಜ್ಞಾನ ಮಾರ್ಗದ ರಾಷ್ಟ್ರದ ಲಾಂಛನ ಆಗಿದೆ. ನಿಮಗೆ ಈಗ ಗೊತ್ತಿದೆ, ವಿನಾಶ ಕಾಲದಲ್ಲಿ ನಾವು ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೇವೆ. ವಿನಾಶ ಕಾಲದಲ್ಲಿ ನಾವೆಲ್ಲರೂ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೇವೆ. ಪರಮಾತ್ಮ ತಂದೆಯನ್ನು ನಾವೀಗ ಬಹಳಷ್ಟು ನೆನಪು ಮಾಡುತ್ತೇವೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಿಮಗೆ ಪ್ರೇಮದ ಕಣ್ಣೀರು ಬರುತ್ತದೆ. ಬಾಬಾ, ಅರ್ಧ ಕಲ್ಪಕ್ಕೋಸ್ಕರ ನನ್ನ ಜೀವನದ ಎಲ್ಲಾ ಪ್ರಕಾರದ ದುಃಖವನ್ನು ನೀವು ದೂರ ಮಾಡುತ್ತೀರಾ ಮತ್ತು ಬೇರೆ ಯಾವ ಗುರುಗಳನ್ನೂ ಕೂಡ ನೀವೀಗ ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಬೇರೆ ಯಾವ ಮಿತ್ರ ಸಂಬಂಧಿಗಳನ್ನೂ ಕೂಡ ನೀವು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ನೀವೀಗ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಬೆಳಗ್ಗೆ ಅಮೃತ ವೇಳೆಯ ಸಮಯ ಬಹಳ ಒಳ್ಳೆಯ ಸಮಯ ಆಗಿದೆ. ಬಾಬಾ, ನೀವು ಬಹಳ ದೊಡ್ಡ ಚಮತ್ಕಾರವನ್ನು ಮಾಡುತ್ತೀರಾ. ಪ್ರತಿ ಐದು ಸಾವಿರ ವರ್ಷದ ನಂತರ ನೀವು ಬಂದು ನಮ್ಮನ್ನು ಜಾಗೃತರನ್ನಾಗಿ ಮಾಡುತ್ತೀರಾ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಕುಂಭಕರ್ಣನ ಅಸುರಿ ನಿದ್ದೆಯಲ್ಲಿ ಮಲಗಿದ್ದಾರೆ, ಅಂದರೆ ಅಜ್ಞಾನದ ಅಂಧಕಾರದಲ್ಲಿ ಮಲಗಿದ್ದಾರೆ. ನೀವೀಗ ತಿಳಿಸುತ್ತೀರಾ, ಭಾರತದ ಪ್ರಾಚೀನ ಯೋಗ ಈ ಯೋಗ ಆಗಿದೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಪ್ರಕಾರದ ಹಠಯೋಗವನ್ನು ಕಲಿಸುತ್ತಾರೋ ಅದೆಲ್ಲ ಎಕ್ಸಸೈಸ್ ಆಗಿದೆ. ಶರೀರದ ಆರೋಗ್ಯಕ್ಕೋಸ್ಕರ, ಅಂದರೆ ಶರೀರವನ್ನು ಆರೋಗ್ಯಶಾಲಿಯಾಗಿ ಇಟ್ಟುಕೊಳ್ಳುವುದಕ್ಕೋಸ್ಕರ ಯೋಗಾಸನವನ್ನು ಮಾಡುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ ಅಂದ ಮೇಲೆ ನಿಮಗೆ ಖುಷಿ ಇರುತ್ತದೆ. ನೀವೀಗ ಇಲ್ಲಿಗೆ ಬರುತ್ತೀರಾ, ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ನಮ್ಮನ್ನು ರಿಫ್ರೆಶ್ ಮಾಡುತ್ತಾರೆ.
ಕೆಲವರು ಮಧುಬನಕ್ಕೆ ಬಂದು ಮಧುಬನದಲ್ಲಿ ರಿಫ್ರೆಶ್ ಆಗಿ ಪುನಃ ಹೊರಗಡೆ ಜಗತ್ತಿಗೆ ಹೋಗುತ್ತಾರೆ. ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ಇಲ್ಲಿ ಕೇಳಿದಂತಹ ಜ್ಞಾನದ ನಶೆ ಸಮಾಪ್ತಿಯಾಗಿ ಬಿಡುತ್ತದೆ. ಮಕ್ಕಳು ನಂಬರ್ವಾರ್ ಆಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಪತಿತ ಜಗತ್ತಾಗಿದೆ. ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಆದರೆ ಯಾರೂ ಸ್ವಯಂವನ್ನು ನಾನು ಪತಿತ ಆತ್ಮ ಎಂದು ತಿಳಿದುಕೊಂಡಿಲ್ಲ. ಆದ್ದರಿಂದ ಪಾಪವನ್ನು ತೊಳೆದುಕೊಳ್ಳುವುದಕ್ಕೋಸ್ಕರ ಗಂಗಾ ನದಿಗೆ ಹೋಗಿ ಸ್ನಾನವನ್ನು ಮಾಡುತ್ತಾರೆ. ಆದರೆ ಶರೀರಕ್ಕೆ ಪಾಪ ಅಂಟುವುದಿಲ್ಲ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ ಮತ್ತು ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಭಾರತ ಸ್ವರ್ಗ ಆಗಿತ್ತು, ಈಗ ನರಕ ಆಗಿದೆ. ಮಕ್ಕಳಾದ ನೀವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಯಾರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೋ ಅವರು ಫೇಲ್ ಆಗುತ್ತಾರೆ. ಯಾರು ಫೇಲ್ ಆಗುತ್ತಾರೋ ಅವರು ನರಕಕ್ಕೆ ಹೋಗಿ ಬೀಳುತ್ತಾರೆ. ಐದನೇ ಅಂತಸ್ತಿನಿಂದ ಕೆಳಗಡೆ ಬಿದ್ದು ಬಿಡುತ್ತಾರೆ. ಅಂದರೆ ಪಂಚ ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದು ಬಿಡುತ್ತಾರೆ. ಯಾರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೋ ಅವರು ನೂರು ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಾರತ ಎಷ್ಟೊಂದು ಶ್ರೇಷ್ಠ ಆಗಿತ್ತು, ಈಗ ಭಾರತ ಎಷ್ಟೊಂದು ಕನಿಷ್ಠ ಆಗಿದೆ. ನೀವೀಗ ಎಷ್ಟೊಂದು ತಿಳುವಳಿಕೆ ಉಳ್ಳವರಾಗುತ್ತೀರಾ. ಮನುಷ್ಯರು ಎಷ್ಟೊಂದು ಬುದ್ಧಿಹೀನರಾಗಿದ್ದಾರೆ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಎಷ್ಟೊಂದು ನಶೆಯನ್ನು ಏರಿಸುತ್ತಾರೆ. ಇಲ್ಲಿಂದ ಪುನಃ ಹೊರಗಡೆ ಹೋದ ತಕ್ಷಣ ಮಕ್ಕಳ ನಶೆ ಕಡಿಮೆ ಆಗಿಬಿಡುತ್ತದೆ. ಮಧುಬನಕ್ಕೆ ಬಂದಾಗ ತಂದೆ ಎಷ್ಟೊಂದು ನಶೆಯನ್ನು ಏರಿಸುತ್ತಾರೆ. ಇಲ್ಲಿಂದ ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ನಶೆ ಕಡಿಮೆ ಆಗಿ ಬಿಡುತ್ತದೆ, ಖುಷಿ ಮಾಯ ಆಗಿ ಬಿಡುತ್ತದೆ. ವಿದ್ಯಾರ್ಥಿಗಳಲ್ಲಿ ಕೆಲವರು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆ. ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿದಾಗ ಎಂದಾದರೂ ನಾನು ಇಷ್ಟು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿದ್ದೇನೆ ಅನ್ನುವ ನಶೆ ಕಡಿಮೆ ಆಗುತ್ತದೆಯೇನೂ ಇಲ್ಲ. ಶಿಕ್ಷಣವನ್ನು ಕಲಿತು ಪಾಸ್ ಆಗುತ್ತಾರೆ. ನಂತರ ಭಿನ್ನ ಭಿನ್ನ ಪ್ರಕಾರದ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ನೋಡಿ ಜಗತ್ತಿನ ಪರಿಸ್ಥಿತಿ ಏನಾಗಿದೆ. ಸರ್ವಶ್ರೇಷ್ಠ ಪರಮಾತ್ಮ ತಂದೆ ಬಂದು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅದರಲ್ಲೂ ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಆತ್ಮರಾದ ನೀವು ಕೂಡ ನಿರಾಕಾರ ಆತ್ಮರಾಗಿದ್ದೀರಾ. ನಿರಾಕಾರ ಆತ್ಮರಾದ ನೀವು ಪಾತ್ರವನ್ನು ಅಭಿನಯ ಮಾಡಲು ಇಲ್ಲಿಗೆ ಬಂದಿದ್ದೀರಾ. ನಾಟಕದ ಈ ರಹಸ್ಯವನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಈ ಸೃಷ್ಟಿ ಚಕ್ರಕ್ಕೆ ಡ್ರಾಮಾ ಎಂದು ಕರೆಯಲಾಗುತ್ತದೆ. ಆ ನಾಟಕದಲ್ಲಿ ಅಂದರೆ ಜಗತ್ತಿನ ನಾಟಕದಲ್ಲಿ ಯಾರಿಗಾದರೂ ಕಾಯಿಲೆ ಬಂದರೆ ಆ ಪಾತ್ರಧಾರಿ ನಾಟಕದಿಂದ ಹೊರಗಡೆ ಹೋಗುತ್ತಾರೆ. ಪುನಃ ಆ ಪಾತ್ರವನ್ನು ಮಾಡಲು ಬೇರೆ ಪಾತ್ರಧಾರಿ ಬರುತ್ತಾರೆ. ಆದರೆ ಇದು ಬೇಹದ್ದಿನ ನಾಟಕ ಆಗಿದೆ. ಈ ಬೇಹದ್ದಿನ ನಾಟಕದ ಯಥಾರ್ಥವಾದ ಜ್ಞಾನ ಮಕ್ಕಳಾದ ನಿಮ್ಮ ಬುದ್ಧಿಯಲ್ಲಿ ಇದೆ. ನಿಮಗೆ ಗೊತ್ತಿದೆ, ನಾವು ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇವೆ. ನಾವೆಲ್ಲರೂ ಬೇಹದ್ದಿನ ಪಾತ್ರಧಾರಿಗಳಾಗಿದ್ದೇವೆ. ಇಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತೇವೆ.
ಪರಮಾತ್ಮ ತಂದೆ ಈಗ ಈ ಸೃಷ್ಟಿಗೆ ಬಂದಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಬೇಹದ್ದಿನ ನಾಟಕ ಈಗ ನಿಮ್ಮ ಬುದ್ಧಿಯಲ್ಲಿ ಬಹಳಷ್ಟು ಇರಬೇಕು. ಅಂದರೆ ಬೇಹದ್ದಿನ ನಾಟಕದ ಸ್ಮೃತಿ ಈಗ ನಿಮ್ಮ ಬುದ್ಧಿಯಲ್ಲಿ ಸದಾ ಇರಬೇಕು. ಬೇಹದ್ದಿನ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ. ಅಂದ ಮೇಲೆ ಬೇಹದ್ದಿನ ವಿಶ್ವದ ರಾಜ್ಯವನ್ನು ಪಡೆದುಕೊಳ್ಳಲು ಅಷ್ಟೇ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಭಲೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಆದರೆ ನೀವು ಪವಿತ್ರರಾಗಿ. ವಿದೇಶದಲ್ಲಿ ಇಂತಹ ಅನೇಕ ವೃದ್ಧರು ಇದ್ದಾರೆ. ಅವರು ವೃದ್ಧರಾಗಿರುವ ಕಾರಣ ಪುನಃ ಕಂಪ್ಯಾನಿಯನ್ಶಿಪ್ಗೋಸ್ಕರ ಅಂದರೆ ಜೊತೆಗಾರರು ಬೇಕು ಎಂದು ವೃದ್ಧಾವಸ್ಥೆಯಲ್ಲಿ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಯಾರು ಜೊತೆಗಾರರಾಗಿ ಬಂದು ಅವರನ್ನು ನೋಡಿಕೊಳ್ಳುತ್ತಿದ್ದಾರೋ ಅವರ ಹೆಸರಿಗೆ ಆಸ್ತಿಯನ್ನು ವಿಲ್ ಮಾಡುತ್ತಾರೆ. ಸ್ವಲ್ಪ ಆಸ್ತಿಯನ್ನು ತಮ್ಮನ್ನು ನೋಡಿಕೊಳ್ಳುತ್ತಿರುವಂತಹ ತಮ್ಮ ಜೊತೆಗಾರರ ಹೆಸರಿಗೆ ವಿಲ್ ಮಾಡಿದರೆ ಸ್ವಲ್ಪ ಆಸ್ತಿಯನ್ನು ಧರ್ಮದ ಕಾರ್ಯಕ್ಕೋಸ್ಕರ ನೀಡುತ್ತಾರೆ, ಅಂದರೆ ದಾನದ ರೂಪದಲ್ಲಿ ನೀಡುತ್ತಾರೆ. ವೃದ್ಧಾವಸ್ಥೆಯಲ್ಲಿ ಜೊತೆಗಾರರು ಬೇಕು ಎಂದು ಮದುವೆಯನ್ನು ಮಾಡಿಕೊಂಡಾಗ ಅಲ್ಲಿ ವಿಕಾರದ ಮಾತು ಇರುವುದಿಲ್ಲ. ಪ್ರಿಯತಮ ಮತ್ತು ಪ್ರಿಯತಮೆ ವಿಕಾರಕ್ಕೋಸ್ಕರ ಒಬ್ಬರು ಇನ್ನೊಬ್ಬರಿಗೆ ಸ್ವಯಂವನ್ನು ಅರ್ಪಣೆ ಮಾಡಿಕೊಳ್ಳುವುದಿಲ್ಲ. ಪ್ರಿಯತಮ ಪ್ರಿಯತಮೆಯರು ವಿಕಾರಕ್ಕೋಸ್ಕರ ಒಬ್ಬರು ಇನ್ನೊಬ್ಬರಿಗೆ ಆಕರ್ಷಿತ ಆಗುವುದಿಲ್ಲ. ಪ್ರಿಯತಮ ಪ್ರಿಯತಮೆಯ ಮಧ್ಯದಲ್ಲಿ ಕೇವಲ ಶರೀರದ ಪ್ರೀತಿ ಇರುತ್ತದೆ. ಅಂದರೆ ಒಬ್ಬರಿಗೆ ಇನ್ನೊಬ್ಬರ ಶರೀರದ ಬಗ್ಗೆ ಪ್ರೀತಿ ಇರುತ್ತದೆ. ನೀವು ಆತ್ಮಿಕ ಪ್ರಿಯತಮೆಯರಾಗಿದ್ದೀರಾ. ನೀವು ಪ್ರಿಯತಮ ಆದಂತಹ ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರಾ. ಎಲ್ಲರೂ ಪ್ರಿಯತಮೆಯರಾಗಿದ್ದಾರೆ. ಎಲ್ಲಾ ಪ್ರಿಯತಮೆಯರಿಗೂ ಪ್ರಿಯತಮ ಒಬ್ಬರೇ ಆಗಿದ್ದಾರೆ. ಎಲ್ಲರೂ ಆ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟೊಂದು ಶೋಭಾನಿಕ ಆಗಿದ್ದಾರೆ. ಆತ್ಮ ಸುಂದರ ಆಗಿದೆ. ಪರಮಾತ್ಮ ತಂದೆ ಸದಾ ಸುಂದರ ಆಗಿದ್ದಾರೆ. ನೀವು ಈಗ ಕಪ್ಪಾಗಿದ್ದೀರಾ. ಪರಮಾತ್ಮ ತಂದೆ ಶ್ಯಾಮ ಆಗಿರುವ ನಿಮ್ಮನ್ನು ಪುನಃ ಸುಂದರರನ್ನಾಗಿ ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಸುಂದರರನ್ನಾಗಿ ಮಾಡುತ್ತಾರೆ. ಇಲ್ಲಿ ಅನೇಕ ಮಕ್ಕಳು ಇಂಥವರಿದ್ದಾರೆ. ಅವರು ಭಿನ್ನ ಭಿನ್ನ ವಿಚಾರದಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತಿರುತ್ತಾರೆ. ಶಾಲೆಯಲ್ಲೂ ಕೂಡ ಈ ರೀತಿ ಆಗುತ್ತದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕುಳಿತಿರುವಾಗ ಕೆಲವೊಮ್ಮೆ ವಿದ್ಯಾರ್ಥಿಗಳ ಬುದ್ಧಿ ಫಿಲಂನ ಕಡೆ ಜೋಡಣೆ ಆಗುತ್ತದೆ. ಕೆಲವೊಮ್ಮೆ ಶಾಲೆಯಲ್ಲಿ ಕುಳಿತಿದ್ದರೂ ಕೂಡ ವಿದ್ಯಾರ್ಥಿಗಳ ಬುದ್ಧಿ ಫ್ರೆಂಡ್ಗಳ ಜೊತೆಗೆ ಜೋಡಣೆ ಆಗುತ್ತದೆ. ಸತ್ಸಂಗದಲ್ಲೂ ಕೂಡ ಈ ರೀತಿ ಬುದ್ಧಿ ಅಲೆದಾಡುತ್ತದೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಬುದ್ಧಿಯಲ್ಲಿ ಜ್ಞಾನದ ಮಾತು ಧಾರಣೆ ಆಗದೇ ಇದ್ದರೆ ನಿಮಗೆ ಜ್ಞಾನದ ನಶೆ ಏರುವುದಿಲ್ಲ. ಜ್ಞಾನ ಧಾರಣೆ ಆಗದೇ ಇದ್ದರೆ ನೀವು ಅನ್ಯರಿಗೆ ಹೇಗೆ ಜ್ಞಾನವನ್ನು ಧಾರಣೆ ಮಾಡಿಸಲು ಸಾಧ್ಯ? ಬಹಳಷ್ಟು ಜನ ಮಕ್ಕಳು ಬಾಬಾರವರ ಬಳಿ ಬರುತ್ತಾರೆ. ಅವರ ಮನಸ್ಸಿನಲ್ಲಿ ವಿಚಾರ ಇರುತ್ತದೆ, ನಾನು ಯಾವುದಾದರೂ ಸ್ಥಾನಕ್ಕೆ ಹೋಗಿ ಸೇವೆಯಲ್ಲಿ ತೊಡಗಿಬಿಡಬೇಕು ಎಂದು.
ಆದರೆ ಅವರು ಇನ್ನೂ ಸಣ್ಣ ಮಕ್ಕಳಾಗಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳನ್ನು ಸಂಭಾಲನೆ ಮಾಡುವುದಕ್ಕೋಸ್ಕರ ಯಾರಾದರೂ ಕೆಲಸದವರನ್ನು ನಿಮಿತ್ತ ಮಾಡಿ. ನಿಮ್ಮ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೋಸ್ಕರ ಯಾರಾದರೂ ಕೆಲಸದವರನ್ನು ನಿಮಿತ್ತ ಮಾಡಿ. ನೀವಿಲ್ಲಿ ಅನೇಕರ ಕಲ್ಯಾಣವನ್ನು ಮಾಡಬೇಕು. ನೀವು ಬುದ್ಧಿವಂತರಾಗಿದ್ದೀರಾ ಅಂದ ಮೇಲೆ ನೀವೇಕೆ ಸೇವೆಯಲ್ಲಿ ತೊಡಗುವುದಿಲ್ಲ? ನೀವೀಗ ಐದು ಜನ ಅಥವಾ ಆರು ಜನ ಮಕ್ಕಳನ್ನು ಸಂಭಾಲನೆ ಮಾಡುವುದಕ್ಕೋಸ್ಕರ ಯಾರಾದರೂ ಕೆಲಸದವರನ್ನು ಇಡಿ. ಮಾತೆಯರಾದ ನಿಮಗೆ ಈಗ ಈಶ್ವರನ ಸೇವೆಯನ್ನು ಮಾಡುವುದಕ್ಕೋಸ್ಕರ ಸರದಿ ಬಂದಿದೆ. ಅಂದರೆ ತಂದೆಯ ಸೇವೆಯನ್ನು ಮಾಡುವಂತಹ ಅವಕಾಶ ಈಗ ನಿಮಗೆ ಸಿಕ್ಕಿದೆ. ಅಂದ ಮೇಲೆ ಈಗ ನಿಮಗೆ ಬಹಳಷ್ಟು ನಶೆ ಇರಬೇಕು. ಇನ್ನು ಸಮಯ ಮುಂದೆ ಹೋದಂತೆ ಪುರುಷರೂ ಕೂಡ ನೋಡುತ್ತಾರೆ, ನನ್ನ ಪತ್ನಿ ಸನ್ಯಾಸಿಗಳ ಮೇಲೆ ವಿಜಯವನ್ನು ಪಡೆದುಕೊಂಡಿದ್ದಾರೆ ಎಂದು. ಈ ಜ್ಞಾನ ಮಾರ್ಗದಲ್ಲಿರುವಂತಹ ಮಾತೆಯರು ತಮ್ಮ ಲೌಕಿಕ ಪರಿವಾರದ ಹೆಸರನ್ನು ಕೂಡ ಪ್ರಸಿದ್ಧ ಮಾಡಿ ತೋರಿಸುತ್ತಾರೆ ಮತ್ತು ಪಾರಲೌಕಿಕ ತಂದೆಯ ಹೆಸರನ್ನು ಕೂಡ ಪ್ರಸಿದ್ಧ ಮಾಡಿ ತೋರಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನೀವೀಗ ಬುದ್ಧಿಯ ಮೂಲಕ ಎಲ್ಲವನ್ನೂ ಮರೆಯಬೇಕು. ಯಾವ ಮಾತಿನ ಮೂಲಕ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆಯೋ ಅಂತಹ ಮಾತನ್ನು ಕೇಳುವಂತಹ ಅಥವಾ ಅಂತಹ ಮಾತನ್ನು ಮಾತನಾಡುವಂತಹ ಅವಶ್ಯಕತೆ ಇಲ್ಲ. ಸೆಕೆಂಡ್ ಪಾಯಿಂಟ್, ಶಿಕ್ಷಣವನ್ನು ಕಲಿಯುವಂತಹ ಸಮಯದಲ್ಲಿ ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ನಿಮ್ಮ ಬುದ್ಧಿ ಬೇರೆ ಎಲ್ಲೂ ಅಲೆದಾಡಬಾರದು. ನಿರಾಕಾರ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆಯಲ್ಲಿ ಸದಾ ಇರಬೇಕು. ಇಂದಿನ ವರದಾನ ಆಗಿದೆ. ನಿಮ್ಮ ಮಹಾನತೆ ಮತ್ತು ಮಹಿಮೆಯನ್ನು ಅರ್ಥ ಮಾಡಿಕೊಂಡು ಸರ್ವ ಆತ್ಮರ ಮಧ್ಯದಲ್ಲಿ ಶ್ರೇಷ್ಠ ವಿಶ್ವದ ಮೂಲಕ ಪೂಜ್ಯನೀಯರಾಗಿ ಪ್ರತಿಯೊಬ್ಬ ಬ್ರಾಹ್ಮಣ ಮಕ್ಕಳು ವರ್ತಮಾನ ಸಮಯದಲ್ಲಿ ವಿಶ್ವದ ಸರ್ವ ಆತ್ಮರಿಗಿಂತ ಶ್ರೇಷ್ಠ ಆಗಿದ್ದಾರೆ ಮತ್ತು ಭವಿಷ್ಯದಲ್ಲಿ ವಿಶ್ವದ ಮೂಲಕ ಪೂಜಿಸಲ್ಪಡುವಂತಹ ಪೂಜ್ಯನೀಯ ಆತ್ಮರಾಗಿದ್ದಾರೆ. ಮಕ್ಕಳು ನಂಬರ್ ವಾರ್ ಆಗಿದ್ದರೂ ಕೂಡ ಲಾಸ್ಟ್ ನಂಬರ್ನ ಮಣಿ ಕೂಡ ವಿಶ್ವದ ಮುಂದೆ ಮಹಾನ್ ಆಗಿದೆ. ವರ್ತಮಾನ ಸಮಯದಲ್ಲಿ ಭಕ್ತ ಆತ್ಮರು ಲಾಸ್ಟ್ ನಂಬರ್ನ ಮಣಿಯನ್ನೂ ಕೂಡ ಕಣ್ಣಿಗೆ ಒತ್ತಿಕೊಂಡು ನಮಸ್ಕಾರವನ್ನು ಮಾಡುತ್ತಾರೆ. ಏಕೆಂದರೆ ಈಗ ಮಕ್ಕಳಾದ ನೀವು ಬಾಪ್ತಾದರವರ ನಯನದ ನಕ್ಷತ್ರ ಆಗಿದ್ದೀರಾ, ಕಣ್ಮಣಿ ಆಗಿದ್ದೀರಾ, ಪರಮಾತ್ಮ ತಂದೆಯ ನಯನದಲ್ಲಿರುವಂತಹ ರತ್ನ ಆಗಿದ್ದೀರಾ. ಯಾರು ಮನಪೂರ್ವಕವಾಗಿ ಒಮ್ಮೆ ಸತ್ಯ ಮನಸ್ಸಿನಿಂದ ಪರಮಾತ್ಮ ತಂದೆಗೆ ನಾನು ಮಗು ಆಗಿದ್ದೇನೆ ಎಂದು ನಿಶ್ಚಯವನ್ನು ಧಾರಣೆ ಮಾಡಿಕೊಂಡಿದ್ದಾರೋ ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದಾರೋ ಅವರಿಗೆ ಮಹಾನ್ ಆಗುವಂತಹ ಅಥವಾ ಪೂಜ್ಯನೀಯರಾಗುವಂತಹ ಲಾಟ್ರಿ ಪ್ರಾಪ್ತಿಯಾಗುತ್ತದೆ ಅಥವಾ ಮಹಾನ್ ಮತ್ತು ಪೂಜ್ಯನೀಯರಾಗುವಂತಹ ವರದಾನ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸ್ಥಿತಿ ಸದಾ ಖಜಾನೆಯಿಂದ ಸಂಪನ್ನ ಆಗಿರಬೇಕು ಮತ್ತು ಸ್ಥಿತಿ ಸಂತುಷ್ಟ ಆಗಿರಬೇಕು. ಆಗ ಪರಿಸ್ಥಿತಿಗಳೂ ಕೂಡ ಪರಿವರ್ತನೆ ಆಗಿಬಿಡುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಬಾಪ್ದಾದ ಅಚಾನಕ್ಕಾಗಿ ಇದ್ದಕ್ಕಿದ್ದಂತೆ ಡೈರೆಕ್ಷನ್ ಅನ್ನು ಕೊಡುತ್ತಾರೆ. ಈಗ ಈ ಶರೀರ ಅನ್ನುವ ಮನೆಯನ್ನು ಬಿಟ್ಟು ಬಿಡಿ, ದೇಹಾಭಿಮಾನದ ಸ್ಥಿತಿಯನ್ನು ತ್ಯಾಗ ಮಾಡಿ ಆತ್ಮ ಅಭಿಮಾನಿಯಾಗಿ ಎಂದು, ಈ ಜಗತ್ತಿನಿಂದ ದೂರಾಗಿ ನಿಮ್ಮ ಮಧುರ ಮನೆಗೆ ನಡೆಯಿರಿ ಎಂದು ತಂದೆ ಆದೇಶವನ್ನು ನೀಡಿದಾಗ ನಿಮಗೆ ಮನೆಗೆ ವಾಪಸ್ ಹೋಗಲು ಸಾಧ್ಯ ಆಗುತ್ತದೆಯೇನು? ಯುದ್ಧ ಸ್ಥಳದಲ್ಲಿ ಯುದ್ಧವನ್ನು ಮಾಡುತ್ತಾ ಮಾಡುತ್ತಾ ಸಮಯವನ್ನು ನೀವು ಕಳೆಯುತ್ತಿಲ್ಲ ತಾನೆ? ಅಂದರೆ ಯುದ್ಧದ ಮೈದಾನದಲ್ಲಿ ಯುದ್ಧವನ್ನು ಮಾಡುತ್ತಾ ಸಮಯವನ್ನು ಕಳೆಯುವುದಿಲ್ಲ ತಾನೆ? ಅಶರೀರಿ ಆಗುವಂತಹ ಮಾತಿನಲ್ಲಿ ಒಂದು ವೇಳೆ ಯುದ್ಧವನ್ನು ಮಾಡುವುದರಲ್ಲೇ ಸಮಯ ಸಮಾಪ್ತಿಯಾದರೆ ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ಎಷ್ಟು ಮಾರ್ಕ್ಸ್ ಸಿಗಬಹುದು ಮತ್ತು ನೀವು ಯಾವ ಡಿವಿಷನ್ ಅಲ್ಲಿ ಬರಬಹುದು? ಒಳ್ಳೆಯದು. ಓಂ ಶಾಂತಿ.